My channel Snehajivi official. S, ನಾನು ಇವತ್ತು ಡಿಸ್ಕಸ್ ಮಾಡ್ತಿರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ, ಓಪನ್ TA ರ್ಯಾಲಿದು ಆರ್ಮಿದು ಯಾವಾಗ ನಡೀತಿರಿ ಸರ್ ಅಂತ ಭಾಳಷ್ಟು ಗುರು ಕೇಳಾಕತ್ತಿದ್ರಿ. ಅದು ಡೇಟ್ ಕನ್ಫರ್ಮ್ ಆಗ್ಬೇಕು, ವಿಡಿಯೋ ಮಾಡಿ ಹಾಕ್ರಿ ಅಂತ ಹೇಳಿದ್ರಿ. ಸೊ ಈಗ ಸದಾ ಈಗಾಗಲೇ ನೋಡಿದ್ರಿ ನೀವು, 16, 17, 18 ಓಪನ್ ರ್ಯಾಲಿ ನಡೀತೈತಿ ಅಂತ ಈ ಸಾಕಷ್ಟು ಜನ ವಿಡಿಯೋ ಮಾಡಿ ಹಾಕಿದ್ದಾರೆ. ಆದ್ರೆ ನೀವು ಕೇಳಾಕತ್ತಿದ್ದೆ ಅಂದ್ರೆ, ಸರ್ ಇಲ್ರಿ, ಎಲ್ಲರೂ ಹಂಗೆ 16ನೇ ತಾರೀಕು ಹಿಡಿದು ಅಂತ ಹೇಳ್ತಾರೆ, ಆದ್ರೆ ನೀವು 21 ಹಿಡ್ಕೊಂಡು 23 ತನಕ ನಡೀತೈತಿ ಅಂತ ನೀವು ಹೇಳಾಕತ್ತೀರಿ. ಯಾವ್ದು ಕರೆ ಯಾವ್ದು ಸುಳ್ಳು ಅಂತ ಕೇಳಾಕತ್ತೀರಪ್ಪ. ಅದ್ರ ಜೊತೆಗೆ ಏನಂತಿ, 10ನೇ ಪಾಸ್ ಆಗಿರಬೇಕು, 10ನೇ ರಿಸಲ್ಟ್ ಎಟ್ಟಾಗಿರ್ಬೇಕು, ಜೊತೆಗೆ ಡಾಕುಮೆಂಟ್ಸ್ ಏನೇನು ಬೇಕಾ, ಹೈಟ್ ಎಷ್ಟು ಇರ್ತೈತಿ, ವೇಟ್ ಎಷ್ಟು ಇರ್ತೈತಿ, ಸೊ ಅದು ಫಿಸಿಕಲ್ ಏನೇ ಇರ್ತೈತಿ, ಎಕ್ಸಾಮ್ ಪ್ಯಾಟರ್ನ್ ಇರ್ತೈತಿ, ಎಕ್ಸಾಮ್ಗೆ ಮೈನಸ್ ಮಾರ್ಕ್ಸ್ ಇರ್ತೈತೇನ, ನಾವು ಬೇರೆ ರಾಜ್ಯಗಳಿಗೆ ಹೋಗಿ ಎಕ್ಸಾಮನ್ನು ಸೊ ಫಿಸಿಕಲನ್ನು ಕಂಡಕ್ಟ್ ಮಾಡ್ಬೋದನ, ಯಾವ ರಾಜ್ಯದೊಳಗೆ ಮೆರಿಟ್ ಕಡಿಮೆ ನಿಲ್ತೈತಿ ಅಂತ ಕೇಳ್ತಿದ್ದೀರಿ ನೀವು. ಸೊ ಯಾವ ರಾಜ್ಯದಾಗ ಮೆರಿಟ್ ಕಡಿಮೆ ನಿಲ್ತೈತಿ ಏನ ಅಂತ, ನಾವು ಎಲ್ಲಿ ಹಾಕಿದ್ರೆ ಚಲೋ ಆಗುತ್ತೆ ಅಂತ ಅದ್ರ ಬಗ್ಗೆ ಪೂರ್ತಿ ಡಿಸ್ಕಷನ್ ಮಾಡ್ತೀನಿ. ನಾನು ಕೊಡುವಂಥ ಪ್ರತಿಯೊಂದು ಮಾಹಿತಿಗಳು ನಿಮಗೆ ಯೂಸ್ ಆಗತ್ತಿದ್ರೆ ಸೊ ನನ್ನ Snehajivi official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆದಷ್ಟು ಅಂತಲೇ ಎಲ್ಲನೂ ತಯಾರಿ ಮಾಡ್ಕೊತಿರ್ತೀವಿ ಕಂಟಿನ್ಯೂ ಆಗಿ. ಸೊ ಪ್ರತಿಯೊಂದು ಬಂದ ತಕ್ಷಣ ನಾನು ವಿಡಿಯೋ ಮಾಡಿ ಮಾಡಿ ಹಾಕ್ತಾನೆ ಇರ್ತೀನಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ಸದ್ಯ ಏನಪ್ಪ ಅಂತಂದ್ರೆ, ಓಪನ್ ರ್ಯಾಲಿ ನಡೀತೈತಿ ಅಂತ ತಕ್ಷಣ ಫಿಕ್ಸ್ ಆಗೈತಿ. ಅದು ಅಡ್ವರ್ಟೈಸ್ಮೆಂಟ್ ಏನೈತಿ ನ್ಯಾಷನಲ್ ಇದ್ರೊಳಗೆ ನ್ಯೂಸ್ನಾಗೂ ಬಂದೈತಿ. ಅಷ್ಟ್ರ ಮೇಲೆ ತಿಳ್ಕೊಂಡ್ಬಿಡುದು ಓಪನ್ ರ್ಯಾಲಿ ಫಿಕ್ಸ್ ಆಗೈತಿ ಅಂತ ತಕ್ಷಣ. ಆದ್ರೆ ನಮ್ಮ ಸೌತರ್ನ್ ಕಮಾಂಡ್ದವರು advertisement for the recruitment in infantry battalion Territorial Army for the unit under Territorial Army Group Headquarter Southern Command. So ಅಂದ್ರೆ ನಮ್ಮ ಸೌತರ್ನ್ ಕಮಾಂಡ್ ಒಳಗಡೆ ಬರ್ತಕ್ಕಂತಹ ಸೊ ಇದು ಎಲ್ಲಿ ಬಟಾಲಿಯನ್ ಒಳಗಡೆ ಯಾವ್ಯಾವ ಬರ್ತಾವೆ, ಮಹಾರಾಷ್ಟ್ರದೊಳಗಡೆ ಮಹಾರಾಷ್ಟ್ರದ ನಾಸಿಕ್ ಆಯಿತು, ಮತ್ತು ಜೊತೆಗೆ ಮಹಾರಾಷ್ಟ್ರದ ಮತ್ತೊಂದು ಕೊಲ್ಲಾಪುರ, ಅದ್ರ ಜೊತೆಗೆ ನಮ್ಮ ಬೆಳಗಾವಿ ಮತ್ತು ಸೊ ತಮಿಳ್ನಾಡದೊಳಗಡೆ, ತಮಿಳ್ನಾಡದ ಎಲ್ಲಿಂದ್ರ ಕೊಯಮತ್ತೂರು ಒಳಗಡೆ. ಇದು ಯಾವುದಪ್ಪ ಅಂತಂದ್ರೆ ಬಟಾಲಿಯನ್ TA rally ನಡೆಸುವಂತಹ ಬಟಾಲಿಯನ್ಗಳು ಇವು. 101 ಇನ್ಫೆಂಟ್ರಿ ಇಟ್ಕೊಂಡು ಸೊ 172ರೊಳಗಡೆ ಬರುವಂತಹ ಸೌತರ್ನ್ ಬಟಾಲಿಯನ್ ಒಳಗಡೆ ಓಪನ್ ರ್ಯಾಲಿಯನ್ನು ಕಂಡಕ್ಟನ್ನು ಫಿಕ್ಸ್ ಮಾಡಿದಾರೆ ಅಂತ. ಇದು ನೋಟಿಫಿಕೇಶನ್ ಏನೈತಿ ಬಂದಿರತಕ್ಕಂಥದ್ದು. ಸೊ ಇದು ನೋಟಿಫಿಕೇಶನ್ ಒಳಗಡೆ ಏನು ಕೊಟ್ರಪ್ಪ ಅಂತಂದ್ರೆ, 15 ನವೆಂಬರ್ ಹಿಡ್ಕೊಂಡು 1 ಡಿಸೆಂಬರ್ 2025ರ ತನಕ ನಡೀತಿ ಅಂತ ನೀವು ನೋಡ್ಕೊಬೋದು. ಇದು ನೋಟಿಫಿಕೇಶನ್ ಬೇಕಾದ್ರೆ ನನ್ನ Snehajivi official ಟೆಲಿಗ್ರಾಮ್ದಾಗ ಹಾಕಿರ್ತೀನಿ, ಹೋಗಿ ನೋಡ್ಕೊಂತ ಬರ್ರಿ. ಯಾವುದೂ ನಾನು ಇಲ್ಲಿವರೆಗೂ ಫೇಕಾಗಿ ಕೊಟ್ಟಿಲ್ಲ ಇನ್ಫಾರ್ಮೇಷನ್. ಯಾವಾಗೂ ಈ ಥರ ನೋಟಿಫಿಕೇಶನ್ ಬಂದಿರ್ತಲ್ಲ ಅಫಿಷಿಯಲ್ ಆಗಿ, ಸೊ ಅವಾಗನೇ ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ ನಾನು. ಇಲ್ಲಿ ತನಕ ಯಾರೂ ಇದ್ರ ಬಗ್ಗೆ ವಿಡಿಯೋ ಮಾಡಿ ಹಾಕಿಲ್ಲ, ಬರೀ ಹೇಳಿದಾರೆ ಅಷ್ಟೇ. 16, 17, ಸೊ 18 ಈ ಡೇಟ್ ಒಳಗೆ ನಡೀತೀನಿ ಅಂತ ಹೇಳಿದಾರೆ. ಸೊ ನೋಡೋಣ, ಫಾರ್ ಎಕ್ಸಾಂಪಲ್ಲು ಅವ್ರು ಹೇಳಿದ್ದು ಸೊ ಇದನ್ನಾಗುತ್ತಾ ಅಥವಾ ಇದು ನೋಟಿಫಿಕೇಶನ್ ಬಂದಿದ್ದು ಇದು ಕರೆಕ್ಟ್ ಆಗುತ್ತೆ ಅಂತ ಕನ್ಫರ್ಮ್. ಅಂದ್ರೆ ಈಗಾಗಲೇ ಎರಡು ನೋಟಿಫಿಕೇಶನ್ ಬಂದಾವೆ. ಮೊದಲಿಂದು ಡೇಟು ಚೇಂಜ್ ಆಗೈತೆ ಅಂತ ಇದು ನೋಟಿಫಿಕೇಶನ್ ಅಂತ ಹೇಳ್ತಾರೆ. ಸೊ ಈ ನೋಟಿಫಿಕೇಶನ್ ಚೇಂಜ್ ಆಗಿರೋ ನೋಟಿಫಿಕೇಶನ್ ಪ್ರಕಾರ ನಡೆಸ್ತಾರೆ ಅಥವಾ ಮೊದಲು ಬಿಟ್ಟಿದ್ದ ನೋಟಿಫಿಕೇಶನ್ ಪ್ರಕಾರ ನಡೀತೈತೆ ಅಂತ ಹೇಸಿಂದ ಕನ್ಫರ್ಮ್ ಆಗಿರ್ತಕ್ಕಂಥ ಡೇಟು ಬಂದ ಬಳಿಕ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ.
ಸೊ ಈಗ ನಾನು ಹೇಳೋದೇನಪ್ಪ ಅಂತಂದ್ರೆ, ಭಾಳಷ್ಟು ಹುಡುಗರು ಕೇಳುವಂಥದ್ದು ಏನಂದ್ರೆ, ಸರ ನಾವು ಬೇರೆ ರಾಜ್ಯದೊಳಗೆ ಹೋಗಿನೂ ನಾವು ಅಲ್ಲಿ ರ್ಯಾಲಿಗೆ ಅಟೆಂಡ್ ಆಗ್ಬೋದು ಅಂತ. ಇದು ಓಪನ್ ರ್ಯಾಲಿ ಇರ್ತೈತಿ, ಯಾವುದೂ ಅಪ್ಲಿಕೇಶನ್ ಹಾಕೋದು ಅವಶ್ಯಕತೆ ಇಲ್ಲ, ತಿಳಿತಾ? ಸೊ ಈಗ ಸದ್ಯದೊಳಗೆ ನಡೀತಪ್ಪ ಅಂದ್ರೆ ಮಹಾರಾಷ್ಟ್ರದ ಕೊಲ್ಲಾಪುರದೊಳಗೆ ನಡೀತೈತೆ. ಎಲ್ಲಿ? ಶಿವಾಜಿ ಸ್ಟೇಡಿಯಂದೊಳಗಡೆ, ಶಿವಾಜಿ ಯೂನಿವರ್ಸಿಟಿ ಸ್ಟೇಡಿಯಮ್ ಕೊಲ್ಲಾಪುರದೊಳಗಡೆ. ಅಲ್ಲಿ ಟೋಟಲ್ ಆಗಿರ್ತಕ್ಕಂಥ ಪೋಸ್ಟ್ಗಳು 119 ಇರ್ತಾವೆ. ಅಲ್ಲಿ ಎಲ್ಲ ರಾಜ್ಯದವರು ಕೂಡ ಭಾಗವಹಿಸ್ತಿರ್ತಾರೆ. ಸೊ ಇದು ಹೆಂಗತ್ತಂದ್ರೆ ಆಲ್ ಇಂಡಿಯಾ ಇರೋದ್ರಿಂದಾಗಿ ಟೆರಟಲ್ ಆರ್ಮಿ ಅನ್ನೋದೇನೈತಿಲ್ಲ, ಸೊ TA army ಏನೈತಿ ಆಲ್ ಇಂಡಿಯಾ ಇರ್ತೈತೆ. ಆಲ್ ಇಂಡಿಯಾ ಇರೋದ್ರಿಂದಾಗಿ ಪ್ರತಿಯೊಂದು ರಾಜ್ಯದವರು ಕೂಡ ಭಾಗವಹಿಸ್ಬೋದು. ಆ ಕಾರಣಕ್ಕಾಗಿ ಏನಪ್ಪ ಅಂತಂದ್ರೆ ಅಲ್ಲಿ ಕೊಟ್ಟಿರ್ತಾರೆ ಯಾವ ಡೇಟಿಗೆ ಯಾವ ರಾಜ್ಯದವ್ರು ಹೋಗಿ ಭಾಗವಹಿಸ್ಬೇಕಂತ. ಸೊ ಗುಜರಾತ, ಗೋವಾದು ಸಂಬಂಧಪಟ್ಟಿರ್ತಕ್ಕಂಥದ್ದು ದಾದ್ರಾ, ದಿವ್, ದಮನ್ ಇದೇನೈತಿಲ್ಲ, ಸೊ ಅವರು 15 ನವೆಂಬರ್ ಹಿಡ್ಕೊಂಡು ಅಲ್ಲಿ ಅಟೆಂಡ್ ಆಗ್ಬೋದು ಅಂತ ಕೊಟ್ಟಿದ್ದಾರೆ. ಏನು ಉಳಿದಿರ್ತಕ್ಕಂಥ ತೆಲಂಗಾಣ, ಗುಜರಾತ್ ಸ್ಟೇಟ್ದವ್ರದ್ದು ಅವ್ರದ್ದು ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಕರ್ನಾಟಕದವ್ರದ್ದು ಅಲ್ಲಿ ಮಹಾರಾಷ್ಟ್ರದೊಳಗೆ ಯಾವಾಗ ಐತಪ್ಪ ಕೊಲ್ಲಾಪುರದಾಗ ಅಂದ್ರೆ 21, 22. ಸೊ ಮೊದಲು 24 ಜಿಲ್ಲೆಗಳು ಜೊತೆಗೆ ಸೊ 7 ಜಿಲ್ಲೆಗಳು, ಟೋಟಲ್ ಆಗಿ 31 ಜಿಲ್ಲೆಗಳದ್ದು ಡೇಟನ್ನು ಸೊ ಅನೌನ್ಸ್ ಮಾಡಿದ್ದಾರೆ ಅವರು 21 ನವಂಬರ್ ಅಲ್ಲಿನೂ. ಸೊ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ತಮಿಳ್ನಾಡದೊಳಗೆ. ಸೊ ಎಲ್ಲದು ಡೇಟ್ ಸೇಮ್ ಕೊಟ್ಟಿದ್ದಾರೆ. ತಮಿಳ್ನಾಡ್ದಾಗ ಎಲ್ಲಿ ನಡೀತಪ್ಪ ಅಂದ್ರೆ ತಿರುಪತಿ ಸ್ಟೇಡಿಯಮ್ದಾಗ, ತಿರುಪತಿ ಸ್ಟೇಡಿಯಮ್ ತಮಿಳ್ನಾಡ್ದಾಗ ಅಂತ ಕೊಟ್ಟಿದ್ದಾರೆ ಅದನ್ನು. ಸೊ ಮೊದಲು ಕೊಯಮತ್ತೂರದ ನಡೀತಿತ್ತು, ಅದನ್ನು ತೆಗೆದ ಕಿಶಿಂದ ಈ ಸರ ಇಲ್ಲಿ ಕೊಟ್ಟಿದ್ದಾರೆ, ತಿಳಿತಾ? ಸೊ ಅಲ್ಲಿ ಕೂಡ ಎಷ್ಟದವಪ್ಪ ಅಂತಂದ್ರೆ 298. ಎಲ್ಲ ರಾಜ್ಯದವ್ರು ಬರ್ತಿರ್ತಾರ. ಆದ್ರೆ ಮೆರಿಟ ಹೆಂಗೆ ಕಡಿಮೆ ಆಕೈತಪ್ಪ ಅಂತಂದ್ರೆ ಎಲ್ಲಿ ಕಾಂಪಿಟೇಷನ್ ಕಡಿಮೆ ಆಗಿರತ್ತಲ್ಲ, ಸೊ ಇವು ಪೋಸ್ಟ್ ಎಲ್ಲ ಅಷ್ಟೇ ಇರ್ತಾವ ಅಲ್ಲಿ, ತಿಳಿತಾ? ಸೊ ಅದಕ್ಕಾಗಿ ಪೋಸ್ಟ್ ಅಷ್ಟೇ ಇರ್ತಾವ ಅಂದ ಬಳಿಕ ಅಲ್ಲಿ ಬೇರೆ ರಾಜ್ಯದವರು ಬರ್ತಿರ್ತಾರ. 21ನೇ ತಾರೀಕು ಜೊತೆಗೆ 22 ಇದು ತಮಿಳ್ನಾಡಿನಾಗ ಆಯ್ತಾ. ಅದ್ರ ಬಳಕೆ ಅಂತ ಕರ್ನಾಟಕದಾಗ ಎಷ್ಟು ಪೋಸ್ಟ್ ಅದಾವ ನೋಡ್ಕೊಳ್ರಿ. ಟೆರಾಟೋಲ್ ಆರ್ಮಿಗೆ ಕರ್ನಾಟಕದಾಗ 320 ಈ ಸರ ಹೆಚ್ಚದಾವ. ಸೊ 320 ಅಂದ್ರೆ ಇಲ್ಲಿ ಮೆರಿಟ್ ಕಮ್ ಹೋಗ್ಬೋದು. ಅತಿ ಹೆಚ್ಚಾಗಿ ತಮಿಳ್ನಾಡಿನಾಗೂ ಮೆರಿಟ್ ಕಮ್ ಹೋಗ್ತಿರುತ್ತೆ, ಯಾಕಂದ್ರೆ ಅಲ್ಲಿ ಕೂಡ ಕಾಂಪಿಟೇಷನ್ ಕಡಿಮೆ ಆಯ್ತಾರೆ. ಎಲ್ಲಿ ಕಾಂಪಿಟೇಷನ್ ಕಡಿಮೆ ಆಗುತ್ತಲ್ಲ ಅಲ್ಲಿ ಮೆರಿಟ ಸೊ ಕಮ್ ನಿಲ್ತೈತೆ. ಎಲ್ಲಿ ಮೆರಿಟ್ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ ಅಲ್ಲಿ ಮೆರಿಟ ಹೆಚ್ಚು ನಿಲ್ತೈತೆ. ನಮ್ಮ ಕರ್ನಾಟಕದೊಳಗೆ ಕೊಟ್ಟಿರ್ತಕ್ಕಂಥದ್ದು ನೋಡ್ಕೊಳ್ರಪ್ಪ. ಸೊ ನಾನು ಆಫೀಸಲ್ಲಿ ನೋಟಿಫಿಕೇಶನ್ ಪ್ರಕಾರ ವಿಡಿಯೋ ಮಾಡಾಕಿದ್ದು 21 ನವೆಂಬರ್ 2025 ಹಿಡ್ಕೊಂಡ. ಸೊ ಇಲ್ಲಿ ಯಾವ ಜಿಲ್ಲೆಗಳೈತಿ, 11 ಜಿಲ್ಲೆಗಳ 21ಕ್ಕೆ ನಡೀತಾವ. 22ನೇ ತಾರೀಕು ಏನೈತಿ, 10 ಜಿಲ್ಲೆಗಳು ನಡೀತಾವ. ಸೊ 23ನೇ ತಾರೀಕು ಏನೈತಿ, 10 ಜಿಲ್ಲೆಗಳು, 11 10 10. ಸೊ ಯಾವ ಜಿಲ್ಲೆಯವ್ರದ್ದು ಯಾವ ಡೇಟಿಗೆ ಐತಿ ನೋಡ್ಕೊಳ್ರಿ. ಸೊ ಆ ಥರನ ಕಾಂಪಿಟೇಷನ್ನ ಮಾಡ್ಕೋ ನೀವು ತಯಾರಿಯನ್ನು ಮಾಡ್ಕೊಂತಿರ್ತೀವ್ರಿ. ಅದು 16ರೇ ಆಗಲಿ ಇಲ್ಲ 21ರೇ ಆಗಲಿ, ಒಟ್ಟು ನಾವು ಯಾವಾಗಿರುತ್ತೆ ಹೋಗಿ ಅಟೆಂಡ್ ಮಾಡ್ಬೇಕಷ್ಟ, ತಿಳಿತಾ? ಸೊ ಈಗ ಬಂದಿರತಕ್ಕಂಥದ್ದು ಯಾಕಂದ್ರೆ ಡೇಟ್ ಚೇಂಜ್ ಆಗಿದೆ ಅಂತ ಹೇಳ್ತಾರೆ. ಇದು ನೋಟಿಫಿಕೇಶನ್ ಬಂದಿದ್ದು ನನಗಿದೆ, ಅದರ ಸಲುವಾಗಿ ಈ ನೋಟಿಫಿಕೇಶನ್ ಪ್ರಕಾರ ನಾನು ವಿಡಿಯೋ ಮಾಡಿ ಹಾಕಾಕತ್ತೀನಿ, ತಿಳಿತಾ? ಅದ್ರ ಬಳಕೆ ಏನೈತಿ, ಮಹಾರಾಷ್ಟ್ರದಾಗ ಇರ್ತಕ್ಕಂಥ ನಾಸಿಕ್ದಾಗ ನೋಡ್ಕೊಳ್ರಿ. ನಾಸಿಕ್ದಾಗ ಟೋಟಲ್ 303 ಅದಾವು. ಸೊ ಅಲ್ಲಿ ಕೂಡ ಬೇರೆ ಬೇರೆ ರಾಜ್ಯದ ಈ ಪ್ರತಿಯೊಂದು ಇದ್ರೊಳಗೆ ಎಲ್ಲರೂ ಬೇರೆ ಬೇರೆ ರಾಜ್ಯದವ್ರು ಬರ್ತಿರ್ತಾರೆ, ನಮ್ಮ ರಾಜ್ಯಕ್ಕೂ ಕೂಡ ಅವಕಾಶನೂ ಕೊಟ್ಟಿರ್ತಾರೆ. ಸೊ ಮಹಾರಾಷ್ಟ್ರದಾಗ ಏನೈತಿಲ್ಲ 24 ಡಿಸ್ಟಿಕ್ಗಳಿಗೆ. ಸೊ 21 ನವಂಬರ್ಕ, 22 ನವಂಬರ್ಗೆ ಏನೈತಿ 7 ಡಿಸ್ಟಿಕ್ದ ಕರ್ನಾಟಕದವ್ರಿಗೆ ಕೊಟ್ಟಿದ್ದಾರೆ. ಈ ಥರ ಇರ್ತೈತಿ. ಇನ್ನು ನೆಕ್ಸ್ಟ್ ಪ್ರೊಸೆಸಿಂಗ್ ಏನೇನು ಇರ್ತೈತಿ ಅಂತ ಹೇಳ್ತೀನಿ ಕೇಳ್ರಿ. ಇದಂತರೂ ಆಯ್ತು, ಎಲ್ಲಿ ಪೋಸ್ಟ್ ಎಷ್ಟು ಅದಾವ, ನಾವು ಬೇರೆ ರಾಜ್ಯಕ್ಕೆ ಹೋಗಿನೂ ನಾವು ಕಾಂಪಿಟೇಷನನ್ನು ಮಾಡ್ಬೋದು. ಸೊ ಯಾವುದು ತಲೆ ಕೆಡಿಸುವಂಥ ಅವಶ್ಯಕತೆ ಇಲ್ಲ. ಅದಕ್ಕಾಗಿ ನಾ ಹೇಳೋದೇನಪ್ಪ ಅಂತಂದ್ರೆ ಕರೆಕ್ಟಾಗಿ ತಯಾರಿ ಮಾಡ್ಕೊಂತಿರ್ತ ಬರ್ರಿ. ಸೊ ನೀವು ಕೆಲವೊಬ್ರಿಗೆ ಏನೈತಿ ಎರಡು ತಂದಲ್ಲಿನೂ ಅವಕಾಶನೂ ಸಿಗ್ಬೋದು. ಆದ್ರೆ ಈ ಸಲ ಹೆಂಗೆ ಮಾಡಿದಾರೆ ಅಂದ್ರೆ ಅವ್ರ ಎಟ್ ಎ ಟೈಮ್ ಡೇಟ್ಗಳನ್ನ ಕೊಟ್ಬಿಟ್ಟಿದ್ದಾರೆ. ಅಂದ್ರೆ ಅಲ್ಲಿರ ಹೋಗ್ಬೇಕು ಇಲ್ಲ ಇಲ್ಲಿರ ಮಾಡ್ಕೋಬೇಕು, ಎರಡರಾಗ ಒಂದು ತಂದಲ್ಲಿ ಮಾಡ್ಕೋಬೇಕಂತ ಎಷ್ಟು ಕೊಟ್ಟಿದ್ದಾರೆ. ಮೊದಲು ಏನೈತಿ ಹಿಂದೆ ಮುಂದೆ ಮಾಡಿದ್ರ, ಸೊ ಅದು ಅವಕಾಶ ಸಿಗ್ತಿತ್ತು, ಇದು ಅವಕಾಶ ಸಿಗ್ತಿತ್ತು. ಆ ಥರ ಈ ಸಲ ಸಿಗಲ್ಲ ಅನ್ಸುತ್ತೆ. ಅದಕ್ಕೆ ನಾ ಹೇಳೋದೇನಪ್ಪ ಅಂತಂದ್ರೆ ಕರೆಕ್ಟಾಗಿ ನಿಮ್ದು ನೀವು ತಯಾರಿನ ಕಂಟಿನ್ಯೂ ಮಾಡ್ಕೊಂತಿರ್ತ ಬರ್ರಿ. ಎಲ್ಲೇ ಹೋದ್ರ ಸತಕ ನಿಮ್ದು ರ್ಯಾಲಿ ಪಾಸ್ ಮಾಡ್ಬೇಕು, ಆ ಥರ ತಯಾರಿ ನಿಮ್ದು ಕಂಟಿನ್ಯೂ ಆಗಿ ಇರಲಿ, ತಿಳಿತಾ? ಸೊ ಪ್ರೊಸೆಸಿಂಗ್ ಏನಿರ್ತೈತಪ್ಪ ಅಂತಂದ್ರೆ ಮೊದಲಿಗೆ ಫಿಸಿಕಲ್ ಇರ್ತೈತಿ. ಸೊ ಅದಾದ್ಮ್ಯಾಗ ಏನೈತಿ ಫಿಸಿಕಲ್ ಫಸ್ಟಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್, ಅಂದ್ರೆ ಮೊದಲು ಹೋಗ್ಬೇಕಾದ್ರೆ ಎಂಟ್ರಿ ಗೇಟ್ನಾಗ ಎಲ್ಲ ಡಾಕ್ಯುಮೆಂಟ್ಸ್ ನೋಡ್ತಾರೆ. ಅದಾದ ಬಳಿಕ ಫಿಸಿಕಲ್ ತೊಗೋತಾರೆ. ಫಿಸಿಕಲ್ ಆದ್ಮ್ಯಾಗ ಫಿಸಿಕಲ್ದಾಗ ಯಾರು ಸೆಲೆಕ್ಷನ್ ಆಗ್ತೀರಿ, ಸೊ ಮೆಡಿಕಲ್ ಜೊತೆಗೆ ಅದಾದ್ಮ್ಯಾಗ ನಿಮ್ದು ಎಕ್ಸಾಮ್ ನಡೆಸ್ತಾರೆ. ಎಕ್ಸಾಮ್ ಆದ ಬಳಿಕ ಫೈನಲ್ ಮೆರಿಟ್ ಬಿಡ್ತೈತೆ, ತಿಳಿತಾ? ಸೊ ಈ ಥರ ಪ್ರೊಸೆಸಿಂಗ್ ಇರ್ತೈತೆ. ಇಲ್ಲಿ ಭಾಳಷ್ಟು ಅವಕಾಶ ಏನಪ್ಪ ಅಂತಂದ್ರೆ ವಯೋಮಿತಿ ಮುಗ್ದೈತಿ ಸರ್ ಅನ್ನುವಂಥ ವಿದ್ಯಾರ್ಥಿಗಳಿಗಾಗಿ 18 ವಯಸ್ಸು ಹಿಡ್ಕೊಂಡ, ಸೊ 18 ವಯಸ್ಸು ಹಿಡ್ಕೊಂಡು 42 ವಯಸ್ಸು ತನಕ ಇರುವಂಥ ವಿದ್ಯಾರ್ಥಿಗಳು ಇಲ್ಲಿ ಭಾಗವಹಿಸ್ಬೋದು. ಎಜುಕೇಷನ್ ಕ್ವಾಲಿಫಿಕೇಷನ್ನ ಜನರಲ್ ಡ್ಯೂಟಿದವ್ರಿಗೆ 10ನೇ ಪಾಸ್ ಆಗಿರಬೇಕು, 45% ಹೆಚ್ಚಾಗಿರಬೇಕು, 45%ಗಿಂತ ಮ್ಯಾಗ ಇರಬೇಕು, 33 ಮಾರ್ಕ್ಸ್ ಪ್ರತಿಯೊಂದು ಸಬ್ಜೆಕ್ಟ್ನಾಗ ತೊಗೊಂಡಿರ್ಬೇಕು ಅಂದವರು GDಗೆ ಹಾಕ್ಬೋದು. ಸೊ ನಾನು ಇಟ್ಟೊತ್ತನ ಹೇಳಿದ ಪೋಸ್ಟ್ಗಳೆಲ್ಲನೂ GDದದ. ಸೋಲ್ಜರ್ ಕ್ಲರ್ಕ್ ಏನೈತಿ 12ನೇ ಪಾಸ್ ಆಗಿರಬೇಕು, 60%ಗಿಂತ ಹೆಚ್ಚಾಗಿರಬೇಕು, ಇಂಗ್ಲೀಷ್ ಸಬ್ಜೆಕ್ಟ್ನೊಳಗೆ 50 ಮಾರ್ಕ್ಸ್ಗಿಂತ ಹೆಚ್ಚು ತೊಗೊಂಡಿರ್ಬೇಕು. ಅಂದ್ರೆ ಇಷ್ಟು ಮ್ಯಾಲೆ ತಿಳ್ಕೊಳ್ರಿ, ಉಳ್ಕಿದ ಎಲ್ಲ ಸಬ್ಜೆಕ್ಟು 50ರ ಮ್ಯಾಗ ಆಗಿರ್ಬೇಕು ನಿಮ್ದು ಆಲ್ಮೋಸ್ಟ್ ಅಲ್ಲಾಗಿ. ಇನ್ನು ಸೋಲ್ಜರ್ ಟ್ರೇಡ್ಸ್ಮನ್ದವ್ರಿಗೆ ಐತಿ 10ನೇ ಜಸ್ಟ್ ಪಾಸ್ ಆದರೂ ಓಕೆ. ಸೊ 33 ಮಾರ್ಕ್ಸ್ ಅಂತ ಪ್ರತಿಯೊಂದು ಸಬ್ಜೆಕ್ಟ್ನಾಗ ಬಿದ್ದಿರ್ಬೇಕು. ಇನ್ನು 8ನೇ ಪಾಸ್ ಆಗಿರ್ತಕ್ಕಂಥವ್ರಿಗೆ ಏನೈತಿಲ್ಲ 8ನೇ ಸರ್ಟಿಫಿಕೇಟು, ಸೊ 33 ಪ್ರತಿಯೊಂದು ಸಬ್ಜೆಕ್ಟ್ ಒಳಗೆ ಮಾರ್ಕ್ಸ ಬಿದ್ದಿರ್ಬೇಕು. ಅಂಥವ್ರಂತೆ ಅಪ್ಲಿಕೇಶನ್ನ ಹಾಕ್ಬೋದು. ಹೈಟ್ ಏನೈತಪ್ಪ ಅಂತಂದ್ರೆ 160 ಸೆಂಟಿಮೀಟರ್ ಇರ್ತೈತೆ. ಸೊ ಫಿಸಿಕಲ್ ಒಳಗೆ ಅದು ಮೊದಲಿಗೆ ಏನೈತಿ ನಿಮ್ದು ಕ್ವಾಲಿಫಿಕೇಷನ್ ಆಯಿತು. ಇನ್ನು ಮುಂದೆ ಏನೈತಿ ಹೈಟ್ ನೋಡ್ರಿ 160 ಸೆಂಟಿಮೀಟರ್ ಇರ್ಬೇಕು. ಅಂತ ಇಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಸ್ಥಳದವ್ರಿಗೆ ಏನು ಮೀಸಲಾತಿ ಇಲ್ಲ, ಅವ್ರು ನೋಡ್ಕೊಳ್ರಿ, ಅವ್ರಿಗೆ 157 ಸೆಂಟಿಮೀಟ್ರ್ ಹೈಟ್ ಇರ್ತೈತೆ. ಇನ್ನು ಜೊತೆಗೆ ಏನೈತಿ ಚೆಸ್ಟ್ 82, ಅಂದ್ರೆ ಸೊ ನಾರ್ಮಲ್ 77 ಇರಬೇಕು, ಉಬ್ಸಿದ್ರೆ 82 ಆಗ್ಬೇಕು. ವೇಟ್ ಏನೈತಿ ಸೊ ಮಿನಿಮಮ್ 50 ಅಂತ ಹೇಳಿ ಹೇಳಿದಾರೆ ಅವ್ರು, ಆಯ್ತಾ? ಏನು ಉಳಿದಿರ್ತಕ್ಕಂಥ ನ್ಯಾಷನಲ್ ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ಯಾವ್ದು ಇತ್ತಾರ ಅವ್ರಿಗೂ ಕೂಡ ಮತ್ತಷ್ಟು ಹೈಟ್ ಒಳಗೆ ಕಡಿಮೆ ಇದನ್ನಾಗತ್ತೆ. 3 ಮೈನಸ್ ಮಾಡಿರಿ ಅದ್ರೊಳಗೆ. ಸೊ 160ರೊಳಗೆ 3 ಮೈನಸ್ ಮಾಡಿದ್ರಿ ಅಂದ್ರೆ 157 ಸೆಂಟಿಮೀಟ್ರ್. ಯಾರ್ದಿ ನ್ಯಾಷನಲ್ ಸ್ಪೋರ್ಟ್ಸ್ದ ಸರ್ಟಿಫಿಕೇಟ್ ಇತ್ತಂದ್ರೆ ವೇಟ್ ಒಳಗೂ ಆಯಿತು, ಚೆಸ್ಟ್ ಒಳಗೂ ಆಯಿತು, ಎಲ್ಲದ್ರಾಗೂ ವಿನಾಯಿತಿಯನ್ನು ಕೊಡ್ತಾರೆ ಅದನ್ನು, ತಿಳಿತಾ? ಸೊ ಇದು ಯಾವುದು ಫಿಸಿಕಲ್ ಆಯ್ತು. ಫಿಸಿಕಲ್ ಆದ್ಮ್ಯಾಗ ಸೊ ಫಸ್ಟಿಗೆ ಹೈಟ ವೇಟ್ ಚೆಸ್ಟ್ ಆಯ್ತಾ, ಅದಾದ್ಮ್ಯಾಗ ಏನೈತಿ ಫಿಸಿಕಲ್ ಇರ್ತೈತಿ. ಫಿಸಿಕಲ್ ಅಂತಿ ನೀವು ಎಲ್ಲರ ಟಾರ್ಗೆಟ್ ಫಸ್ಟ್ ಗ್ರೂಪ್ನಾಗ ಹೊಡೆದ್ರಿ ಅಂದ್ರೆ 100% 100 ಮಾರ್ಕ್ಸ್ ಬರ್ತಾವೆ ಇಲ್ಲಿನೂ. ಯಾಕಂದ್ರೆ ಫೈನಲ್ ಮೆರಿಟ್ ಒಳಗೆ ಹೋಗ್ತೈತಿ ಮನುಷ್ಯ. ಸೊ ಇಲ್ಲಿ ಎಲ್ಲ ನೀವು ರನ್ನಿಂಗ್ ಹೊಡಿತೀರಂದ್ರೆ ಹಂಗೆ ಇರಂಗಿಲ್ಲ. ಸೊ ಅಲ್ಲಿ ಏನೈತಿ, ಭಾಳ ಚೆನ್ನಾಗಿ ನಿಮ್ಮನ್ನ ಆಯ್ಕೆ ಮಾಡ್ಕೊಂತಾರ. ಆ ಕಾರಣಕ್ಕೆ ಹೇಳೋದೇನಪ್ಪ ಅಂತಾರೆ, ಚಲೋ ತಂಗಿ ಪ್ರಿಪ್ರೇಷನ್ ಚೆನ್ನಾಗಿ ರನ್ನಿಂಗ್ ಮಾಡ್ಕೊಂಡ್ರಿ ಅಂದ್ರೆ ಫಸ್ಟ್ ಗ್ರೂಪ್ನಾಗ ರನ್ನಿಂಗ್ ಹೊಡಿತೀರಿ, 60 ಮಾರ್ಕ್ಸ್ ಸಿಗ್ತಾವು. ಸೊ ಇಲ್ಲಿ 10 ಚಿನಪ್ ಹೊಡೆದ್ರಿ ಅಂದ್ರೆ 40 ಮಾರ್ಕ್ಸ್, ಟೋಟಲ್ ಆಗಿ 100 ಮಾರ್ಕ್ಸ್. ಯಾವಾಗಿದ್ರು ಟಾರ್ಗೆಟ್ ನಿಮ್ದು 100 ಮ್ಯಾಗನ ಇರ್ಬೇಕು. ಈ ಥರ ಫಿಸಿಕಲ್ ಇರುತ್ತೆ. ಅಂದ್ರೆ ಅಗ್ನಿವೀರ್ ಈಗಾಗಲೇ ಸಾಕಷ್ಟು ಜನ ಹುಡುಗರು ಕೊಟ್ಟು ಬಂದಿದ್ದೀರಿ, ಅಂಥವ್ರಿಗೆ ಇದೊಂದು ಸುವರ್ಣ ಅವಕಾಶ. ಕಂಟಿನ್ಯೂ ಪ್ರಾಕ್ಟೀಸ್ ಮಾಡ್ಕೋದಿದ್ರೆ ಆರಾಮಾಗಿ ಆಗುತ್ತೆ, ಆಯಿತಾ? ಅದ್ರೊಳಗೆ ಯಾರು ಫಿಸಿಕಲ್ದಾಗ ಸೆಲೆಕ್ಷನ್ ಹಾಕಿರಿ, ಸೊ ಫಿಸಿಕಲ್ ನೀವು ಯಾವುದೇ ಗ್ರೂಪ್ನಾಗ ಹೊಡಿರಿ ನೀವು, ಸೊ ಫೇಲ್ ಆಗಲ್ದನ ಪಾಸ್ ಆದ ನಿಮ್ಗೆ ಎಕ್ಸಾಮನ್ನು ಕಂಡಕ್ಟರ್ ತೊಗೋತಾರೆ. ಸೊ ಎಕ್ಸಾಮ್ ಯಾವ ಥರ ಇರ್ತೈತೆ ಅಂತ ತಕ್ಷಣ ನೋಡ್ಕೊಳ್ರಿ. ಜನರಲ್ ಡ್ಯೂಟಿದವರಿಗೆ ಎಕ್ಸಾಮ 50 ಪ್ರಶ್ನೆಗಳ 100 ಮಾರ್ಕ್ಸ್ ಇರ್ತೈತೆ. ಸೊ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಸಮಯ ಏನೈತಿ, 32 ನಿಮಿಷ ಇರ್ತೈತೆ. ಮಿನಿಮಮ್ ಪಾಸ್ ಅಂದ್ರೆ ಮಿನಿಮಮ್ ಪಾಸ್ ಸಂಬಂಧ ಬರಂಗಿಲ್ಲ, ಫೈನಲ್ ಮೆರಿಟ್ ಇರ್ತಾರಲ್ಲ ಆ ಸಂಬಂಧ ಬರುತ್ತೆ. ನೀವು 32 ಇದು 100 ಅಂದ್ರೆ 132 ಅಂದ್ರೆ ಅದು ಮೆರಿಟ್ ನಿಲ್ಲ. ಹೋದ ಸರ್ 160ರ ಮ್ಯಾನ್ ನಿಂತೈತೆ, ಹೇಳ್ತಾನ. ಸೊ ಇಲ್ಲಿ ನೋಡ್ರಿ, ಜನರಲ್ ನಾಲೆಜ್ ಏನೈತಿ 20 ಪ್ರಶ್ನೆಗಳು 40 ಮಾರ್ಕ್ಸು. ಜನರಲ್ ಸೈನ್ಸ್ ಏನೈತಿ 15 ಪ್ರಶ್ನೆಗಳು 30 ಮಾರ್ಕ್ಸ್. ಮ್ಯಾಥ್ಸ್ ಏನೈತಿ 15 ಪ್ರಶ್ನೆಗಳು 30 ಮಾರ್ಕ್ಸ್. ಟೋಟಲ್ ಆಗಿ 50 ಪ್ರಶ್ನೆಗಳ 100 ಮಾರ್ಕ್ಸ್ ಇರ್ತೈತೆ. ಯಾವುದು ಜನರಲ್ ಡ್ಯೂಟಿ ಇದೆ ಅದ. ಏನೇನು ಉಳಿದಿರ್ತಕ್ಕಂಥದ್ದು ಸೋಲ್ಜರ್ ಟ್ರೇಡ್ಸ್ಮನ್ ಏನೈತಿ ಅದು ಸೇಮ್ ಇರ್ತೈತಿ. ಸೊ ಅದನ್ನು ಬಿಟ್ಟು ಎಂಟನೇ ಮ್ಯಾಗ ಟ್ರೇಡ್ಸ್ಮನ್ ಕೂಡ ಅದಕ್ಕೂ ಕೂಡ ಸೊ ಅದೇ ಇರ್ತೈತಿ, ತಿಳಿತಾ? ಏನು ಮುಂದೆ ಇರ್ತಕ್ಕಂಥದ್ದು ಏನೈತಿ, ಸೋಲ್ಜರ್ ಕ್ಲರ್ಕ್. ಕ್ಲರ್ಕ್ದಾಗ ಏನೈತಿ, ಆ್ಯಕ್ಚುಲಿ ಸ್ವಲ್ಪ ಪ್ಯಾಟರ್ನ್ ಚೇಂಜ್ ಇರ್ತೈತಿ. ಇಂಗ್ಲೀಷಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನ ಜಾಸ್ತಿಯಾಗಿ ಕೇಳ್ತಾರೆ ಅವರು, ತಿಳಿತಾನ? ನೋಡ್ಕೊಳ್ರಿ, ಇಂಗ್ಲೀಷ್ ಪ್ರಶ್ನೆಗಳು ಎಷ್ಟು ಕೇಳ್ತಾರತ್ತಂದ್ರೆ ಟೋಟಲ್ ಆಗಿ 25 ಪ್ರಶ್ನೆಗಳನ್ನ ಇಂಗ್ಲೀಷ್ಗನ ಕೇಳ್ತಾರೆ. ಇನ್ನು ಮುಂದೆ ಕಂಪ್ಯೂಟರ್ ಸೈನ್ಸ್ ಏನೈತಿ 5 ಪ್ರಶ್ನೆಗಳ, ಮ್ಯಾಥ್ಸ್ 10, ಸೈನ್ಸ್ ಜನರಲ್ ಸೈನ್ಸ್ 5 marks, general knowledge ಅಂತ 5 ಮಾರ್ಕ್ಸ್. ಸೊ ಈ ಥರ ನಿಮ್ದು ಎಕ್ಸಾಮ್ ಪ್ಯಾಟರ್ನ್ ಇರ್ತೈತಿ. ಇದಾದ್ಮ್ಯಾಗ ಏನೈತಿ, ಮೆಡಿಕಲ್ ಇರ್ತೈತಿ, ಅದಾದ್ಮ್ಯಾಗ ಫೈನಲ್ ಮೆರಿಟ್ ಇರ್ತೈತಿ. ಸೊ ನಿಮ್ಗೆ ಫಿಸಿಕಲ್ಗೆ ಹೋಗ್ಬೇಕಾದ್ರೆ ಬೇಕಾಗುವ ಡಾಕ್ಯುಮೆಂಟ್ಸ್ ಏನೇನು ಬೇಕಂತ ತಕ್ಷಣ ತೋರಿಸ್ತೀನಿ ನೋಡ್ರಿ. ಬರ್ತ್ ಸರ್ಟಿಫಿಕೇಟ್ ಅಂದ್ರೆ 10ನೇ ಸರ್ಟಿಫಿಕೇಟ್, 10ನೇ ಪಾಸ್ ಆಗಿರ್ತಕ್ಕಂಥದ್ದು. ಸೊ ಬರ್ತ್ ಸರ್ಟಿಫಿಕೇಟ್ ಸಲುವಾಗಿ 10th marks ಕಾರ್ಡನ್ನ ನೋಡ್ತಾರೆ. ಅಂತ ಎಜುಕೇಷನ್ ಸರ್ಟಿಫಿಕೇಟ್ ಅಂದ್ರೆ ನಿಮ್ದು LC ಅಂತಾರೆ, ಲಿವಿಂಗ್ ಸರ್ಟಿಫಿಕೇಟ್ ಅಂತ ತಕ್ಷಣ ನೀವು ಸೆಕೆಂಡ್ LC English ಒಳಗಡೆ. ಸೊ ನೀವು ಸ್ಕೂಲ್ ಒಳಗೆ ಹೋದ್ರಿ ಅಂದ್ರೆ ಆರಾಮಾಗಿ 100% ಕೊಡ್ತಾರೆ ಅವರು, ನೀವು ಏನು ಕೇಳಬೇಕಾಗಿಲ್ಲ. ಡೊಮಿಸೈಲ್ ಸರ್ಟಿಫಿಕೇಟ್ ಅಂದ್ರೆ ರವಾಯಿಸಿ ಪ್ರಮಾಣ ಪತ್ರ ಅಂತ ಹೇಳ್ತಾರೆ, ಆಯ್ತಾ? ಕಾಸ್ಟ್ ಸರ್ಟಿಫಿಕೇಟ್, ನೀವು ಕಾಸ್ಟ್ ಯಾವ್ದು ಅದಿರಿ, ಸೊ ನಿಮ್ಮ ಟರ್ಬ್ ಯಾವ್ದೈತಿ ಅಂತ ತಕ್ಷಣ SC, ST, OBC ಯಾವ ಕಾಸ್ಟ್ದಾಗ ಬರ್ತೀರಿ ಅದನ್ನು ಕಾಸ್ಟ್ ಸರ್ಟಿಫಿಕೇಟ್ ಬೇಕು. ನಿಂದ ರಿಲಿಜಿಯನ್ ಅಂದ್ರೆ ಹಿಂದೂ, ಮುಸ್ಲಿಮ, ಸಿಖ ಅಂತ ಹೇಳಿ ಬರ್ತೈತಿ. ಅವ್ರ ರಿಲಿಜಿಯನ್ ಸಂಬಂಧ ಏನೈತಿ ಕಾಸ್ಟ್ ಇನ್ಕಮ್ದ ಆಲ್ಮೋಸ್ಟ್ ಎಲ್ಲ ಇರ್ತೈತೆ. ಹಿಂದೂ ಅಂತ ಇರ್ತೈತಿ, ಇಲ್ಲಕ್ಕೆ ಸೀದಾ ಅವ್ರದ್ದು ಮುಸ್ಲಿಂ ಇರ್ತೈತಿ, ಅದು ಕಾಸ್ಟ್ ಸರ್ಟಿಫಿಕೇಟ್ ಅಂತ ನಡೀತೈತೆ. ಇನ್ನು ಕ್ಯಾರೆಕ್ಟರ್ ಸರ್ಟಿಫಿಕೇಟ್. ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಸಾಕಷ್ಟು ಹುಡುಗರು ಏನು ಕೇಳ್ತಾರಂದ್ರೆ, ಸರ್ ಪೊಲೀಸ್ ಸ್ಟೇಷನ್ದಾಗ ತೆಗಿಸ್ಬೇಕಂತ ಕೇಳ್ತಿರ್ತೀರಿ. ಇದು SHO ಅಂತ ಕೊಟ್ರೆ. ಸೊ ನೀವು ಎಲ್ಲಿ ಏನು ಕೊಟ್ರಂದ್ರೆ ಇಲ್ಲಿ ಪಂಚಾಯತ್ ಕ್ಯಾರೆಕ್ಟರ ಅಥವಾ ಸ್ಕೂಲ್ ಕ್ಯಾರೆಕ್ಟರ ಮುಂದೆ ಮುನ್ಸಿಪಲ್ ಕಾರ್ಪೊರೇಷನ್ ಕ್ಯಾರೆಕ್ಟರ್ ಅಥವಾ SHO ಅದ. ಇದ್ರೊಳಗೆ ಯಾವ್ದಾದ್ರು ಒಂದೊಂದು ಸ್ಟೇಷನ್ ಕೇಳಿದ್ರ ಅವ್ರು. ನೀವು ಶಾಲೆ ಒಳಗಿಂದ ತೆಗ್ಸ್ರಿ, ಇಲ್ಲ ಪಂಚಾಯತಿಗಿಂದ ತೆಗ್ಸ್ರಿ ನಡೀತೈತೆ. ಸೊ ಪೊಲೀಸ್ ಒಳಗಿಂದ ಈಗ ಬೇಕಂತಲ್ಲ, ಅದು ವೆರಿಫೈ, ಪೊಲೀಸ್ ವೆರಿಫೈ ಅನ್ನತ್ತಿಲ್ಲ, ಅದು ಆದ ಬಳಿಕ ಅದು ಬೇರೆ ಬರುತ್ತೆ, ಅವಾಗ ಅದನ್ನು ತೆಗ್ಸೋಂತ್ರಿ. ಇದು ಮ್ಯಾರೇಜ್ ಸರ್ಟಿಫಿಕೇಟ್ ಅಂದ್ರೆ ನಿಮ್ಮದು ಮ್ಯಾರೇಜ್ ಆಗಿತ್ತು ಇಲ್ಲೋ ಅನ್ಮ್ಯಾರಿಡ್ ಸರ್ಟಿಫಿಕೇಟ್ ಸಿಗುತ್ತೆ. ಸೊ ಮ್ಯಾರೇಜ್ ಆಗಿತ್ತಾರ ಆಗಿತ್ತ ಅದು ತೆಗಸ್ರಿ, ಇಲ್ಲಾಂದ್ರೆ ಇಲ್ಲ ತಿಳ್ಕೊರಿ. ರಿಲೇಷನ್ ಸರ್ಟಿಫಿಕೇಟ್ ಏನೈತಿ, ಯಾರು ಎಕ್ಸ್ ಸರ್ವಿಸ್ ಮ್ಯಾನ್ ಮಕ್ಳು ಇದ್ರಿ ಅಂಥವ್ರು ಕೂಡ ಇದು ಅವಕಾಶ ಐತಿ. ಸೊ ಇದನ್ನು ಎಲ್ಲ ತಿಳ್ಕೊಳ್ರಿ. ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಕಡ್ಡಾಯ ಬೇಕಂತ ಎಷ್ಟು ಕೇಳ್ತಿರ್ತೀರಿ. ಸೊ ಯಾವ್ದಾದ್ರು ಒಂದು ಆಧಾರ್ ಕಾರ್ಡ್ ಅಥವಾ ಪ್ಯಾನ್ ಕಾರ್ಡ್ ನಿಮ್ದು ಕರೆಕ್ಟಾಗಿರ್ಬೇಕು. ಡಾಕ್ಯುಮೆಂಟ್ಸ್ದಾಗ 10ನೇ ಮಾರ್ಕ್ಸ್ ಕಾರ್ಡ್ನಾಗ ಯಾವ ಥರ ಐತಿ ಅದೇ ಥರ ಏನೈತಿಲ್ಲ ನಿಮ್ದು ಆಧಾರ್ ಕಾರ್ಡ್ನಾಗ ಹೆಸರು ಇರಬೇಕು, ಡೇಟ್ ಆಫ್ ಬರ್ತ್ ಎಲ್ಲನೂ ಸೇಮ್ ಇರ್ಬೇಕು. ಆ ಥರ ಡಾಕ್ಯುಮೆಂಟ್ಸನ್ನು ತೊಗೊಂಡು ಹೋಗ್ಬೇಕು. ಫೋಟೋಸ್ ಟೋಟಲ್ 20 ಫೋಟೋನ ಸೊ ಕಂಪಲ್ಸರಿ ಬೇಕಂತ ಹೇಸಿಂದ ಅವ್ರು ಕೊಟ್ಟಿದ್ದಾರೆ. ಸೊ ಅಲ್ಲಿ ಏನೇನು ಹತ್ತೈತಿ ಅದು ಆ ಥರ ತೊಗೊಂಡು ಹೋಗ್ಬೇಕಾಗತ್ತೆ. ನೀವು ಫಸ್ಟೇ ಕೈಲಾದ್ರೆ ಫಿಸಿಕಲ್ ಫೇಲ್ ಆದ್ರೆ ನಿಮ್ಗೆ ಅಷ್ಟು 20 ಫೋಟೋನೂ ಬೇಕಾಗಲ್ಲ, ಏನೂ ಬೇಕಾಗಲ್ಲ. ತಿಳಿತನ್? ಈ ಥರ ಎಲ್ಲ ಪ್ರೊಸೆಸಿಂಗ್ ಇರ್ತೈತಿ. ಕರೆಕ್ಟಾಗಿ ಪ್ರಿಪ್ರೇಷನ್ ಮಾಡ್ಕೊಳ್ರಿ ಚೆನ್ನಾಗಿ. ಸೊ ಅದ್ರದ್ದು ಏನೋ ಅಪ್ಡೇಟ್ ಇದ್ರೂ ಚೆನ್ನಾಗಿ ಹೊಸ ಹೊಸ ಅಪ್ಡೇಟ್ಗಳನ್ನ ಹಾಕ್ತಾನೆ ಇರ್ತೀನಿ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ನಿಮ್ಮ ತಯಾರಿ ನೀವು ಚೆನ್ನಾಗಿ ಮಾಡ್ಕೊಂತಿರ್ತೀವ್ರಿ. ನನ್ನ ಕೆಲಸ ನಾನು ಮಾಡಾಕತ್ತೀನಿ, ಸೊ ನಿಮ್ಮ ಕೆಲಸ ನೀವು ಮಾಡಿರಿ. ಪ್ರತಿಯೊಂದು ಇನ್ಫಾರ್ಮೇಷನ್ ಸರಿಯಾದ ಸಮಯಕ್ಕೆ ಕೊಡೋದು ನಂದು. ಸೊ ನೀವು ಅದನ್ನು ಉಪಯೋಗ ತೊಗೊಂಡು ಕಿಸಿಂದ ಅದನ್ನು ಯೂಸ್ ತಗೋದು ನಿಮ್ದು. ಸೊ ಚಲೋ ತಂಗೆ ಫಿಸಿಕಲ್ ತಯಾರಿ ಮಾಡ್ಕೊಳ್ರಿ, ಇನ್ನೂ ಸಮಯ ಐತಿ. ಸೊ ಈಗಿಂತ ಒಂದು ತಿಂಗಳು ಚೆನ್ನಾಗಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ 100% ನಿಮ್ದು ರ್ಯಾಲಿ ಫಸ್ಟ್ ಗ್ರೂಪ್ನಾಗ ರನ್ನಿಂಗ್ ಹೊಡಿತೀರಿ. ಸೊ ಇದು ನೌಕರಿ ಏನಪ್ಪ ಅಂದ್ರೆ 4 ವರ್ಷದಲ್ಲ, ಟೋಟಲ್ ಆಗಿ 7 ವರ್ಷದ ನೌಕರಿ ಇರ್ತೈತೆ. ಏನು ಉಳಿದಿರ್ತಕ್ಕಂಥ ಏನೋ ಡೌಟ್ ಇದ್ರೂ ಅದನ್ನು ಕಮೆಂಟ್ ಮೂಲಕ ಹಾಕ್ರಿ. TRL ಸಂಬಂಧಪಟ್ಟಿರ್ತಕ್ಕಂಥ ಅದನ್ನು ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಎಲ್ಲರೂ ಒಳ್ಳೇದಾಗಲಿ. God bless you all. Jai Hind. ಹಂಗೆ ನಿಮ್ಮ ದೋಸ್ತರಿಗೆ ವಿಡಿಯೋನ ಶೇರ್ ಮಾಡಿರಿ, ಅವ್ರಿಗೂ ಕೂಡ ಯೂಸ್ ಆಗಲಿ.